ಮಹಾಸ್ವಾಮಿಗಳವರ ನಲವತ್ತಾರನೇ ಪುಣ್ಯಾರಾಧನೆ ಹಾಗೂ ಬಸವರಾಜ ಮಹಾಸ್ವಾಮಿಗಳವರ ಹದಿಮೂರನೇ ಪುಣ್ಯಾರಾಧನೆ. ಈ ಹನ್ನೊಂದು ದಿನಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮ ನಡೆಯಿತು.
ಶುರುವಾತ್. ದುರ್ಯೋಧನ ಬಂದು ನಾಟಕ ಶುರುವಾತ್. ಬರ್ಲಾರ್ದಂಗ ನನ್ನ ಮುಕ್ತನನ್ನಾಗಿ ಮಾಡ್ತಕೊಡು. ಅವರ ಕುಟುಂಬದ ಎಲ್ಲಾ ಸದಸ್ಯರಾಗಿರ್ತಕ್ಕಂಥವ್ರು ಕೂಡ ಈ ಒಂದು ಅನ್ನ ಪ್ರಸಾದದ ಪಂಕ್ತಿ ಸೇವೆ.
ಧಾರವಾಡ ತಾಲೂಕಿನ ಶ್ರೀ ಕ್ಷೇತ್ರ ಹೆಬ್ಬಳ್ಳಿ ಗ್ರಾಮದಲ್ಲಿ ಪೂಜ್ಯ ಶ್ರೀ ಸದ್ಗುರು ವಾಸುದೇವ ಮಹಾಸ್ವಾಮಿಗಳವರ ನಲವತ್ತಾರನೆಯ ಪುಣ್ಯಾರಾಧನೆ ಹಾಗೂ ಶ್ರೀ ಸದ್ಗುರು ಬಸವರಾಜ ಮಹಾಸ್ವಾಮಿಗಳವರ ಹದಿಮೂರನೆಯ ಪುಣ್ಯಾರಾಧನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ಹಿನ್ನೆಲೆ ಇಂದು ಸಂಜೆ ಐದು ಗಂಟೆಗೆ ವೈಭವದ ರಥೋತ್ಸವ ಕೂಡ ಜರುಗಲಿದೆ ಎಂದು ಶ್ರೀ ಕ್ಷೇತ್ರ ಹೆಬ್ಬಳ್ಳಿಯ ಶಿವಾನಂದ ಮಠದ ಪೂಜ್ಯ ಶ್ರೀ ಬ್ರಹ್ಮಾನಂದ ಮಹಾಸ್ವಾಮೀಜಿ ತಿಳಿಸಿದರು.
ಕಪಟಿಗೆ ಮಂಗಲ, ರೋಗಿಗೆ.
ಇಂದು ಬೆಳಗ್ಗೆಯಿಂದಲೇ ಮಠದಲ್ಲಿ ಜರುಗಿದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಶ್ರೀಗಳು, ಇನ್ನು ಶ್ರೀ ಸದ್ಗುರು ವಾಸುದೇವ ಮಹಾಸ್ವಾಮಿಗಳ ಹಾಗೂ ಶ್ರೀ ಸದ್ಗುರು ಬಸವರಾಜು ಸ್ವಾಮಿಗಳವರ ಕರುತು ಗದ್ದುಗೆಗೆ ರುದ್ರಾಭಿಷೇಕ ಹಾಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ವಾದ್ಯ ಮೇಳಗಳೊಂದಿಗೆ ಉತ್ಸವ ಮೂರ್ತಿಗಳ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ. ಜತೆಗೆ ಇಂದು ಸಂಜೆ ಐದು ಗಂಟೆಗೆ ವಾದ್ಯ ವೈಭವಗಳೊಂದಿಗೆ ಭವ್ಯ ರಥೋತ್ಸವ ಜರುಗುವುದು ಎಂದು ತಿಳಿಸಿದರು. ಅಲ್ಲದೆ ಸದ್ಭಕ್ತರು ಮಠದ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ರಥೋತ್ಸವ ಹಾಗೂ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸುವಂತೆ ಕೋರಿದರು.
ಬ್ರಹ್ಮನಿಷ್ಠ ಸದ್ಗುರು ವಾಸುದೇವ ಮಹಾಸ್ವಾಮಿಗಳವರ ನಲವತ್ತಾರನೇ ಪುಣ್ಯಾರಾಧನೆ ಹಾಗೂ ಬಸವರಾಜ ಮಹಾಸ್ವಾಮಿಗಳವರ ಹದಿಮೂರನೇ ಪುಣ್ಯಾರಾಧನೆ ಈ ಹನ್ನೊಂದು ದಿನಗಳ ಪರ್ಯಂತರವಾಗಿ ಈ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಸರ್ವ ಸದ್ಭಕ್ತರಿಗೂ ಅವರಿಗೆ ಆಯುರ ಆರೋಗ್ಯ ಸಕಲ ಸರ್ವ ಸಂಪತ್ತನ್ನು ಕೊಟ್ಟು ರಕ್ಷಿಸಲಿ ಅಂತೇಳಿ ನಮ್ಮ ಯಾವ ಶ್ರೀಮಠದಿಂದ ತಿಳಿಸಲಾಗಿದೆ.
ಇನ್ನು ಜನವರಿ ಇಪ್ಪತ್ತರಿಂದ ಜನವರಿ ಮೂವತ್ತರವರೆಗೂ ನಿತ್ಯ ಸಂಜೆ ಅನೇಕ ಮಹಾತ್ಮರಿಂದ ಪ್ರವಚನ ಮತ್ತು ಕೀರ್ತನೆಗಳು ಸಹ ಜರುಗುತ್ತಲಿದ್ದು, ಇದರಿಂದಾಗಿ ಗ್ರಾಮದಲ್ಲಿ ವಿಶೇಷ ದೈವಿ ಅನುಭೂತಿಯೂ ಕೂಡ ಮೂಡುವಂತಾಗಿದೆ. ಇನ್ನು ರಥೋತ್ಸವ ಹಾಗೂ ವಿವಿಧ ಕಾರ್ಯಕ್ರಮಗಳ ಜತೆಗೆ ಭವ್ಯ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಮಹಾಪ್ರಸಾದ ಸೇವೆಯನ್ನು ಸಹ ಆಯೋಜಿಸಲಾಗಿದ್ದು, ಭಕ್ತರು ಮಹಾಪ್ರಸಾದ ಸೇವಿಸಿ ದೈವಿ ಕೃಪೆಗೆ ಪಾತ್ರರಾಗುವಂತೆಯೂ ಕೋರಲಾಯಿತು.
ಒಟ್ಟಾರೆಯಾಗಿ ಇಂದು ಜರುಗಲಿರುವ ಭವ್ಯ ರಥೋತ್ಸವದ ಹಿನ್ನೆಲೆ ಶ್ರೀ ಕ್ಷೇತ್ರ ಹೆಬ್ಬಳ್ಳಿ ಗ್ರಾಮದಲ್ಲಿ ಭಾರೀ ಸಂಭ್ರಮ ಮನೆ ಮಾಡಿದೆ. ಅಲ್ಲದೆ ಮಠದ ಸದ್ಭಕ್ತರು ಈಗಾಗಲೇ ಸರ್ವ ಸಿದ್ಧತೆ ಪೂರ್ಣಗೊಳಿಸಿದ್ದು, ಮಹಾ ರಥೋತ್ಸವ ಕಣ್ತುಂಬಿಕೊಳ್ಳಲು ಕಾತರರಾಗಿದ್ದಾರೆ. Nine live news Dharwad.